ಹಣ ಮಾಡೋದಾಗ್ಲಿ ಅಥವಾ ಅದನ್ನ ಉಳಿಸೋದಾಗ್ಲಿ ಅಥವಾ ಬಯಕೆಗಳನ್ನ ಈಡೇರಿಸ್ಕೊಳ್ಳೋದಾಗ್ಲಿ ಅತಿ ಸುಲಭ, ತುಂಬಾ ಸರಳ ವಿಧಾನಗಳಿಂದ ಲಕ್ಷಾಂತರ ರೂಪಾಯಿನ ದುಡಿಬಹುದು. ಅನನ್ಯವಾದ ಒಂದು ಛಲ, ಆರ್ತತೆ ಇದ್ದಾಗ, ನಮ್ಗಿದು ಬೇಕು ಅಂತ ಬಯಸಿದಾಗ, ಶುದ್ಧವಾದ ಮನಸ್ಸಿನಿಂದ ಪ್ರಾಮಾಣಿಕತೆಯಿಂದ ಸತತವಾಗಿ ಅಭ್ಯಾಸ ಮಾಡ್ತಾ ನಮಗಿದು ಬೇಕು ಅಂತ ಕೋರ್ತಾ ಇದ್ರೆ, ಯಾರಿಗೆ ಛಲ ಇರುತ್ತೋ, ಶುದ್ಧ ಮನಸ್ಸಿರುತ್ತೋ, ಏಕಾಗ್ರತೆ ಇರುತ್ತೋ, ಮಾಡ್ಲೇಬೇಕು ಅನ್ನೋ ಒಂದು ಹಂಬಲ ಇರುತ್ತೋ ಅಂಥವರೆಲ್ಲರೂ ಸಹ ಇವತ್ತಿಗೆ ತುಂಬಾ ದೊಡ್ಡ ಶ್ರೀಮಂತರಾಗಿರ್ತಕ್ಕಂಥದ್ದು. ವಿದ್ಯೆ ಇಲ್ಲದೆ ಇರಬಹುದು, ದೊಡ್ಡ ದೊಡ್ಡ ಓದು ಓದದೇ ಇರಬಹುದು, ಅಥವಾ ಯಾವುದೇ ಒಂದು ಭಾಷಾ ಜ್ಞಾನ ಜಾಸ್ತಿ ಇಲ್ಲದೆ ಇರಬಹುದು, ವ್ಯವಹಾರ ಜ್ಞಾನ ಇಲ್ಲ ಅಂತಂದ್ರೂ ಸಹ ಆ ಒಂದು ಛಲ ಇರುತ್ತಲ್ಲ, ಬೇಕು ಅಂತ ಹಂಬಲ ಇರುತ್ತಲ್ಲ, ಪ್ರಯತ್ನ ಮಾಡ್ತಾ ಇರ್ತಾರಲ್ಲ ಅಂತವ್ರೆಲ್ಲರೂ ಸಹ ಲಕ್ಷ ಲಕ್ಷ ಕೋಟಿ ಕೋಟಿ ದುಡಿತಾ ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರಾಗಿದ್ದಾರೆ. ಅಂತ ದೊಡ್ಡ ಶ್ರೀಮಂತರಾಗುವಂತ ಕನಸು ಇದ್ರೆ, ಯಾವುದೇ ಕಷ್ಟ ಬೇಡ ಅನ್ನೋದಾದ್ರೆ, ಕೆಲವೊಂದು ಒಳ್ಳೆ ಯೋಚನೆಗಳನ್ನ ಮಾಡ್ತಾ ಕೆಲವೊಂದು ತಂತ್ರಗಳನ್ನ ಮಾಡ್ತಾ ಇದ್ರೆ, ತಂತ್ರ ಅಂದ್ರೆ ಕೆಟ್ಟದಲ್ಲ, ಸಾತ್ವಿಕ ರೂಪದಲ್ಲಿ ಮನೆಯಲ್ಲೇ ಕೂತ್ಕೊಂಡು ಸುಲಭವಾಗಿ ಸರಳವಾಗಿ ಯಾವ ವಿಚಾರವನ್ನ ಮಾಡ್ತಾ ಹೇಗೆಲ್ಲ ಮಾಡ್ಕೊಳ್ತಾ ದುಡ್ಡನ್ನ ಆಕರ್ಷಿಸಬಹುದು, ಹೇಗೆ ಗಳಿಸಿದ ದುಡ್ಡನ್ನ ಉಳಿಸಬಹುದು ಅನ್ನೋ ಒಂದು ಉಪಾಯವನ್ನ ಹೇಳ್ಕೊಡ್ತೀವಿ. ನೋಡಿ, ನೀವೆಲ್ಲೇ ಒಂದು ಇತಿಹಾಸ ಇರ್ಬೋದು ಅಥವಾ ಇವಾಗಿನ ಕಾಲದಲ್ಲಿ ಇರ್ಬೋದು, ದೊಡ್ಡ ದೊಡ್ಡ ಶ್ರೀಮಂತರು ಇರ್ಬೋದು, ದೊಡ್ಡ ದೊಡ್ಡ ಆಸ್ಥಾನದಲ್ಲಿರ್ತಕ್ಕಂಥದ್ದು, ರಾಜ್ಯಭಾರ ಮಾಡ್ತಕ್ಕಂಥವ್ರು ಇರ್ಬೋದು, ಸಂಪತ್ತು ಯಾವ ರೀತಿ ಬರುತ್ತೆ, ಹೇಗೆ ಆ ಶ್ರೀಮಂತಿಗೆ ಬರುತ್ತೆ, ಅವರ ಗುಟ್ಟೇನು ಅಂತ ಕೇಳಿದಾಗ ಅವರ ಸತ್ಯದಲ್ಲಿ ಪ್ರಾಮಾಣಿಕತೆಯಿಂದ ಶುದ್ಧವಾದ ಮನಸ್ಸಿಂದ ಮಾಡಿರ್ತಕ್ಕಂಥದ್ದು, ಅವರು ಜಯವನ್ನ ಗಳಿಸ್ತಾ ಇರ್ತಾರೆ. ಇವತ್ತು ನಾವ್ ಏನಾದ್ರೂ ಹೇಳಿದ್ರೆ ಅಂದ್ರೆ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ, ಪೂಜೆ ಮಾಡ್ಬಿಟ್ರೆ ಏನೋ ಶ್ರೀಮಂತರಾಗ್ಬಿಡ್ತಾರ, ಕೆಲ್ಸನೇ ಮಾಡ್ಬೇಕಲ್ಲ, ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ಹೆಂಗಾಗ್ಬಿಡುತ್ತೆ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾರೆ. ಆ ತರದ ವಿತಂಡವಾದದ ಮನಸ್ಸು ಅದು ದುಃಖದಲ್ಲಿರುತ್ತೆ, ಅದು ದ್ವೇಷದಲ್ಲಿರುತ್ತೆ, ಕೋಪದಲ್ಲಿರುತ್ತೆ, ಅಥವಾ ಅಸೂಯೆ ಭಾವದಲ್ಲಿರುತ್ತೆ, ಅಥವಾ ದೊಡ್ಡ ದೊಡ್ಡ ಕರ್ಮವನ್ನ ಮಾಡಿ ಆ ರೀತಿ ಮಾತಾಡ್ತಾ ಇರ್ತಾರೆ. ಯಾವ್ದ್ರಲ್ಲೂ ನಂಬಿಕೆ ಇಲ್ಲದೆ ಇರೋರು ಮಾತಾಡುತ್ತ ಮಾತುಗಳು ಇಂಥದ್ದು. ಯಾಕಂದ್ರೆ ಮಂತ್ರಕ್ಕೆ ಮಾವಿನಕಾಯಿ ಎಲ್ಲವನ್ನು ಸಹ ಬೀಳಿಸುವಂತ ಶಕ್ತಿ ಇದೆ. ಹಿಂದಿನ ಕಾಲದಿಂದಲೂ ನೋಡಿ ಮಂತ್ರಗಳನ್ನ ಹೇಳಿ ಮಳೆಯನ್ನೇ ಬರೆಸ್ತಾ ಇದ್ರು, ಮಂತ್ರಗಳನ್ನ ಜಪ ಮಾಡ್ತಾ ಮಾಡ್ತಾ ದೇವತೆಗಳನ್ನ ಪ್ರತ್ಯಕ್ಷ ಮಾಡ್ಕೊಳ್ತಾ ಇದ್ರು, ಮಂತ್ರಗಳಿಂದ ಎಲ್ಲವನ್ನ ಸಿದ್ಧಿ ಮಾಡ್ಕೊಳ್ತಾ ಇದ್ರು. ಇಂಥದ್ದಿಲ್ಲ ಅಂತ ಹೇಳಲ್ಲ. ನೋಡಿ, ಇಂದ್ರನು ಪದವಿಯನ್ನ ಕಳ್ಕೊಂಡಾಗ ಶಚೀದೇವಿ ಮಹಾಲಕ್ಷ್ಮಿಯ ಮಂತ್ರಗಳನ್ನ ನಾರದ ಮುನಿಗಳ ಒಂದು ಮಾತಿನಂತೆ ಅವರ ಉಪದೇಶದಂತೆ ಮಂತ್ರಗಳನ್ನ ಹೇಳ್ತಾ ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನ ಹೇಳ್ತಾ ಆ ಇಂದ್ರ ಪದವಿಯನ್ನು ವಾಪಸ್ ಪಡ್ಕೊಳ್ತಕ್ಕಂಥದ್ದು. ದೇವಾನು ದೇವತೆಗಳಿಗೂ ಸಹ ಈ ತರದ್ದು ಮಾಡಿ ಸಂಪತ್ತನ್ನ ಗಳಿಸ್ತಾರೆ. ಹಾಗೆ ಸಂಪತ್ತಿನ ಅಧಿಪತಿಯಾದ ಕುಬೇರನು ಸಹ ಸಾಕ್ಷಾತ್ ಶಿವನನ್ನು ಕುರಿತು ತಪಸ್ಸನ್ನ ಮಾಡಿ ಸಂಪತ್ತಿಗೆ ಅಧಿಪತಿ ಆಗ್ತಾರೆ. ಹಾಗಾಗಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ತಪಸ್ಸು ಅನ್ನೋದು, ಆಧ್ಯಾತ್ಮಿಕತೆ ಅನ್ನೋದು, ಆರ್ತತೆ ಅನ್ನೋದು ಆ ಒಂದು ಪ್ರಯತ್ನ ಅನ್ನೋದು ನಿರಂತರವಾಗಿರ್ಬೇಕು, ಅದು ಛಲವಾಗಿರ್ಬೇಕು. ನಾವ್ ಎಷ್ಟು ಗಳಿಸ್ಬೇಕು, ಏನ್ ಮಾಡ್ಬೇಕು, ಯಾವ ಒಂದು ಅಧಿಕಾರ ಬೇಕು, ಯಾವ ಒಂದು ಪರಿಸ್ಥಿತಿನಲ್ಲಿರ್ಬೇಕು, ಯಾವ ಒಂದು ಮನಸ್ಥಿತಿನಲ್ಲಿರ್ಬೇಕು ಅನ್ನೋದೆಲ್ಲರೂ ಸಹ ಅವರೇ ಕುತ್ಕೊಂಡು ಯೋಚನೆ ಮಾಡ್ಬೇಕು. ಇಂಥದ್ದನ್ನ ಸುಲಭವಾಗಿ ಮಾಡ್ಕೊಡ್ತಕ್ಕಂಥ ಈ ತಂತ್ರವನ್ನ ಹೇಳ್ಕೊಡ್ತೀವಿ ನೋಡಿ. ಏನೇ ಮಾಡ್ಬೇಕಾದ್ರೂ ನಂಬಿಕೆ ಇರ್ಬೇಕು. ನಾವು ಮಾಡ್ತೀವಿ, ಇದರಿಂದ ಒಳ್ಳೇದಾಗುತ್ತೆ, ಇಷ್ಟು ಸುಲಭವಾಗಿ ನಮ್ಗೆಲ್ಲ ಒಳ್ಳೇದಾದ್ರೆ ಯಾಕೆ ಬೇಡ ಅಂತ ಅನ್ಕೊಳ್ಬೇಕು, ಒಂದು ಪ್ರಯತ್ನ ಮಾಡೋಣ ಅಂತ ಅನ್ಕೊಳ್ಬೇಕು. ಈ ಒಂದು ಇವತ್ತು ಹೇಳ್ಕೊಡ್ತಕ್ಕಂಥ ಒಂದು ತಂತ್ರವನ್ನ ಒಂದು 54 ದಿವಸನೋ ಅಥವಾ 101 ದಿವಸ ಅಥವಾ 108 ದಿವಸ ಮಾಡಿ, ಅಂದ್ರೆ ಮಿನಿಮಮ್ ಅಂದ್ರೆ 3 ತಿಂಗಳು ಅಂತ ಹೇಳ್ತೀವಿ. ಅಂದ್ರೆ ನಿರಂತರವಾಗಿ ಮಾಡ್ಬೇಕಲ್ವಾ. ಒಂದ್ ದಿವಸದಲ್ಲಿ 2 ದಿವಸದಲ್ಲಿ ಮಾಡಿದ್ರೆ ಬರೋಷ್ಟು ಯೋಗ ನಾವು ಪಡ್ಕೊಂಡ್ ಬಂದಿದೀವ. ಹಂಗ ಆಗೋದಿದ್ರೆ ನಾವ್ ಇಷ್ಟು ದಿವಸ ಪೂಜೆ ಮಾಡ್ತಿದ್ವಿ, ವ್ರತ ಮಾಡ್ತಿದ್ವಿ, ಏನೋ ಒಂದಷ್ಟಷ್ಟು ಬಂದಿತ್ತಲ್ವಾ. ಇದಕ್ಕಿಂತ ಜಾಸ್ತಿ ಬೇಕು ಅಂತ ಬಯಸುವಾಗ ಇನ್ನಷ್ಟು ಸ್ವಲ್ಪ ಸಮಯವನ್ನು ಕೊಟ್ಟು ಇನ್ನಷ್ಟು ಒಳ್ಳೆಯ ಭಕ್ತಿಯಿಂದನೂ ಪ್ರೀತಿಯಿಂದನೂ ಶುದ್ಧವಾದ ಮನಸ್ಸಿನಿಂದನೂ ಮಾಡ್ಬೇಕು. ಏನೇ ಮಾಡಿದ್ರು ಸಹ ಅನುಮಾನದಿಂದ ಮಾಡಬಾರ್ದು, ಪ್ರೀತಿಯಿಂದ ಮಾಡ್ಬೇಕು. ಏನೇ ಮಾತಾಡಿದ್ರು ಏನೇ ಮಾಡಿದ್ರು ಅದನ್ನ ಇಷ್ಟಪಟ್ಟು ಮಾಡ್ಬೇಕು. ಯಾವುದೇ ಒಂದು ನೋಡಿ ಆಶೀರ್ವಾದ ಪಡ್ಕೊಳ್ಬೇಕು ಅಂದ್ರು, ದೇವ್ರಿಗೆ ಒಂದು ಹೂವು ಹಾಕ್ಬೇಕು ಅಂದ್ರು, ಅಡಿಗೆ ಮಾಡ್ಬೇಕು ಅಂದ್ರು ಸಹ ಅದರಲ್ಲಿ ಪ್ರೀತಿ ಇರ್ಬೇಕು, ಅದ್ರಲ್ಲಿ ನಂಬಿಕೆ ಇರ್ಬೇಕು. ಅದು ಒಳ್ಳೇದಾಗುತ್ತೆ, ಆರೋಗ್ಯ ಬರುತ್ತೆ, ಚೆನ್ನಾಗ್ ಆಗ್ತೀವಿ ಅಂದ್ರೆ ಖುಷಿ ಇರ್ಬೇಕು, ಮನಸ್ಸಲ್ಲಿ ತೃಪ್ತಿ ಇರ್ಬೇಕು, ಏನೋ ಒಂದು ಮಾಡ್ತಾ ಇದೀವಿ ಅದು ಒಳ್ಳೇದಾಗುತ್ತೆ ಅಂತ. ಆ ರೀತಿ ಒಂದು ನಂಬಿಕೆಯಿಂದ ಪ್ರೀತಿಯಿಂದ ಮಾಡಿ ಅದು ತುಂಬಾ ಒಳ್ಳೇದ್ ಮಾಡುತ್ತೆ. ಇದಕ್ಕೆ ನಾವು ನಮ್ಮ ಒಂದು ಅಂತರ್ಮನದಲ್ಲಿ ಇದು ಎಷ್ಟೋ ನಿದರ್ಶನಗಳಿದಾವೆ, ಪ್ರತ್ಯಕ್ಷವಾಗಿ ಅಥವಾ ಇದು ಪ್ರಾಮಾಣಿಸಿ ನೋಡಿರ್ತಕ್ಕಂತಹ, ಹೇಳಿ ಮಾಡಿರ್ತಕ್ಕಂತಹ ನಮ್ಮ ಯಾರು ಬರ್ತಾರಲ್ಲ ನಮ್ಮಲ್ಲಿ ಅಂತವ್ರಿಗೆ ಇದನ್ನೆಲ್ಲ ಹೇಳಿ ಅವ್ರಿಗೆಲ್ಲ ಒಳ್ಳೇದಾಗಿರ್ತಕ್ಕಂಥದ್ದು. ಖಂಡಿತ ಇದು ಒಳ್ಳೇದಾಗುತ್ತೆ. ಅಮ್ಮನವರ ಕೃಪೆ ಅಂತರ್ಮನದಲ್ಲಿ ಪಾರವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಅಮ್ಮನವ್ರು ಕೊಡಿಸ್ತಕ್ಕಂಥದ್ದು. ಸಾಕ್ಷಾತ್ ಲಲಿತಾ ಪರಮೇಶ್ವರ ಕೃಪೆಯಿಂದನೇ ಇದೆಲ್ಲ ನಡೀತಕ್ಕಂಥದ್ದು. ಏನೆಲ್ಲ ಬೇಕು ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಶಕ್ತಿ ಇದೆ. ಮನುಷ್ಯ ಬಯಸಬೇಕು, ಆಗಬೇಕು. ಇವತ್ತು ನಾವೇನಾದ್ರೂ ಇಲ್ಲಿ ಕೂತು ಮಾತಾಡ್ತಾ ಇದೀವಿ, ಒಂದು ಒಳ್ಳೇದಾಗ್ತಾ ಇದೆ ಅನ್ನೋದಾದ್ರೆ ಎಷ್ಟೊಂದು ಸಾವಿರಾರು ಜನಕ್ಕೆ ಒಳ್ಳೇದಾಗ್ತಾ ಇದೆ ಅಂದ್ರೆ ಆ ತಾಯಿಯ ಕೃಪೆಯಿಂದಲೇ, ಆ ನಂಬಿಕೆಯಿಂದ, ಆ ಒಂದು ಪ್ರೀತಿಯಿಂದ ನಾವು ಅಮ್ಮನವನ್ನ ಅರ್ಚನೆ ಮಾಡೋದ್ರಿಂದಲೇ ತಾಯಿಯ ಕೃಪೆ ಆಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಸಹ ಅಂತ ಶಕ್ತಿ ಇರುತ್ತೆ. ಯಾರನ್ನ ಯಾರು ಕಡಿಮೆ ಅಂದಾಜು ಮಾಡ್ಕೊಳ್ಬಾರ್ದು. ಬೇಕು ಅಂತ ಬಯಸಿದ್ ಸಿಗೋ ರೀತಿನಲ್ಲಿ ಮಾಡ್ಕೊಳ್ಳುವಂತ ಶಕ್ತಿ ಅವ್ರ ಒಳಗಡೆನೆ ಇರುತ್ತೆ. ಅದಕ್ಕೆ antarmana ಆ ಶಕ್ತಿನ ಎಲ್ಲರಿಗೂ ತೋರ್ಸ್ಕೊಡ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನ, ದೋಷಗಳನ್ನ ದೂರ ಮಾಡ್ಕೊಂಡು ಅವರಲ್ಲಿರ್ತಕ್ಕಂಥ ಒಂದು ಅದ್ಭುತ ಶಕ್ತಿಯನ್ನ ಅವರೇ ನೋಡ್ಕೊಂಡು ಅವರಿಂದನೇ ಅವರ ಚೈತನ್ಯಮಯರಾಗಿ ಎಲ್ಲವನ್ನು ಪಡ್ಕೊಳ್ತಕ್ಕಂತಹ ಒಂದು ಆಶೀರ್ವಾದ ತಾಯಿಯ ಕೃಪೆಯಿಂದ ಅಂತರ್ಮನದಲ್ಲಿ ನಡೀತಕ್ಕಂಥದ್ದು. ಹಾಗಾಗಿ ಯಾರಿಗೆ ಯಾವುದೇ ಒಂದು ಸಮಸ್ಯೆಗಳಿದ್ರು, ಏನೇ ಒಂದು ಸಿಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂತ ತುಂಬಾ ಜಿಗುಪ್ಸೆ ನೋವು ಪಡ್ಕೊಂಡಿದ್ರು, ಇಷ್ಟೆಲ್ಲ ಪ್ರಯತ್ನ ಪಟ್ರು ಆಗಿಲ್ಲ ಅಂತಂದ್ರು ಅಂತರ್ಮನದಲ್ಲಿ ಅದಕ್ಕೆ ಪರಿಹಾರ ಇರುತ್ತೆ. ತುಂಬಾ ಒಳ್ಳೆ ವಿಚಾರಗಳಿರುತ್ತೆ, ಜ್ಞಾನ ಬೇಕು ಮನುಷ್ಯನಿಗೆ. ಇವತ್ತು ಹೇಳ್ತಕ್ಕಂಥ ಈ ತಂತ್ರವನ್ನು ನೋಡಿ, ಒಂದು ಬಿಳಿ ಕಾಗದ ಅಥವಾ ಹಳದಿ ಕಾಗದ ಅಥವಾ ಕೆಂಪು ಕಾಗದ ಯಾವ್ದಾದ್ರು ಸರಿ, ಯಾವುದೇ ಒಂದು ಈ ಮೂರು ಬಣ್ಣದಲ್ಲಿ ಯಾವ್ದಾದ್ರು ಒಂದು ಬಣ್ಣದ ಕಾಗದವನ್ನು ತಗೊಳ್ಳಿ. ನಿಮ್ಮ ಒಂದು ಅನಿಸಿಕೆ ಅಂದ್ರೆ ನಿಮ್ಗೆ ಏನು ಕೋರಿಕೆ ಇದೆ, ಯಾವ್ದು ಈಡೇರ್ಬೇಕಾಗಿದೆ, ಅದನ್ನ ಯಾವುದೇ ಅನುಮಾನವಿಲ್ಲದೆ ಅದರಲ್ಲಿ ಬರ್ಕೊಳ್ಳಿ.
ಒಂದು ಸ್ಕ್ವಯರ್ ಶೇಪ್ ಪೇಪರ್ ಅನ್ನು ತಗೊಳ್ಳಿ, ಹಳದಿ ಇರ್ಬೋದು, ಕೆಂಪು ಇರ್ಬೋದು ಅಥವಾ ಬಿಳಿ ಇರ್ಬೋದು. ಆ ಒಂದು ಬಿಳಿ ಪೇಪರ್ ಅಲ್ಲಿ ಅಥವಾ ಯಾವುದೇ ಒಂದು ಬಣ್ಣದ ಪೇಪರ್ ಅಲ್ಲಿ ಕೆಂಪು ಬಣ್ಣದ ಪೆನ್ನು ಅಥವಾ ಹಸಿರು ಬಣ್ಣದ ಪೆನ್ನಿನಲ್ಲಿ ಅದನ್ನು ಬರ್ಕೊಳ್ಬೇಕು. ಸ್ಕೆಚ್ ಪೆನ್ ಇರ್ಬೋದು ಅಥವಾ ಇಂಕ್ ಪೆನ್ ಇರ್ಬೋದು, ಯಾವ್ದಾದ್ರು ಸರಿ. ಪೆನ್ನಲ್ಲಿ ನಿಮ್ಮ ಒಂದು ಕೋರಿಕೆ ಏನಿದೆಯೋ, ನಮಗೆ ಇಷ್ಟು ದುಡ್ಡು ಬರಬೇಕು ಅಂತನೋ, ಇಂಥ ಕೆಲಸ ಸಿಗ್ಬೇಕು ಅಂತನೋ, ಇಂಥ ಪದವಿ ಬೇಕು ಅಂತನೋ, ಅಥವಾ ಆರೋಗ್ಯ ಬೇಕು ಅಂತನೋ, ಏನೋ ಸರಿ, ಹಣಕಾಸಿಗೆ ಸಂಬಂಧಪಟ್ಟಿದ್ದು, ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು, ಅಥವಾ ಇಷ್ಟು ಹಣ ಬೇಕು ಅಂತ ಅಂದ್ರೆ, ಅಥವಾ ಇಲ್ಲಿಂದ ಹಣ ಬರಬೇಕು ಅಂತ ಬರ್ದ್ರೆ, ಅಥವಾ ಈ ತಿಂಗಳಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಅಥವಾ ಇಷ್ಟು ವರ್ಷಗಳಲ್ಲಿ ಇಷ್ಟು ದುಡ್ಡು ಮಾಡ್ಬೇಕು ಅನ್ನೋದಾದ್ರೆ, ಈಗ ಲಾಂಗ್ ಟರ್ಮ್ ಅಂತ ಹೇಳ್ತೀವಿ, ಶಾರ್ಟ್ ಟರ್ಮ್ ಅಂತ ಹೇಳ್ತೀವಿ. ಕೋರಿಕೆಗಳು ಬೇಗ ಆಗುವಂಥದ್ದು ಇರುತ್ತೆ, ತುಂಬಾ ನಿಧಾನಕ್ಕೆ ಆಗುವಂಥದ್ದು ಇರುತ್ತೆ. ನಾವು ಕೋಟಿ ಕೋಟಿ ಬೇಕು ಅಂದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ಲಕ್ಷ ಬೇಕೋ ಸಾವಿರ ಬೇಕೋ ಅದನ್ನ ಅವರವರೇ ಯೋಚನೆ ಮಾಡ್ಕೊಳ್ಬೇಕು. ಅದಕ್ಕೆ ಶಾರ್ಟ್ ಟರ್ಮ್ ಅಥವಾ ಲಾಂಗ್ ಟರ್ಮ್ ಅಂತ ಹೇಳ್ತೀವಿ. ಆ ಕೋರಿಕೆಗಳನ್ನ ಫಸ್ಟ್ ಯಾವುದು ಅಂತ ಯೋಚನೆ ಮಾಡಿ, ನಂತರ ಅದನ್ನ ಬರೀರಿ. ಇಂಥ ಒಂದು ಸಮಯಕ್ಕೆ ಇಂತಿಷ್ಟು ಹಣ ಬೇಕು, ಇಂತಿಷ್ಟು ಹಣ ಬರುತ್ತೆ ಅಂತ ಹೇಳ್ಕೊಂಡು ಬರೆದು ಅದಕ್ಕೊಂದು ನಮಸ್ಕಾರವನ್ನು ಮಾಡ್ತಾ, ಮಹಾಲಕ್ಷ್ಮಿ ಮಂತ್ರಗಳನ್ನು ಹೇಳ್ತಾ ದೇವರ ಮುಂದೆ ಕೂತು ಇದನ್ನ ಮಾಡಿ. ಮಾಡುವಾಗ ಶುದ್ಧವಾಗಿ ಮಾಡಿ, ಯಾವುದೇ ಕಲ್ಮಶ ಬೇಡ, ಅನುಮಾನ ಬೇಡ, ಬೇರೆಯವರ ಚಿಂತೆ ಬೇಡ, ಪ್ರೀತಿಯಿಂದ ಒಂದೇ ಮನಸ್ಸಿನಿಂದ ಮಾಡಿ. ಈ ರೀತಿ ಮಾಡಿ ದೇವರ ಮುಂದೆ ಇಟ್ಟು ಅದನ್ನ ನಮಸ್ಕಾರ ಮಾಡ್ಕೊಳ್ಳಿ, ಮಹಾಲಕ್ಷ್ಮಿ ಮಂತ್ರಗಳನ್ನ ಹೇಳ್ಕೊಳ್ಳಿ, ಓ ಮಹಾಲಕ್ಷ್ಮಿ ನಮಃ ಅಂತ ಹೇಳ್ಕೊಳ್ಳಿ. ಅಥವಾ ಈ ರೀತಿ ಬರೆದಿರೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ ಅಂತ ಒಂದು ಅದ್ಭುತ ಶಕ್ತಿ ಸಿಗುತ್ತೆ, ನಿಮ್ಮ ಕೃಪೆಯಿಂದ ಎಲ್ಲವೂ ಒಳ್ಳೇದಾಗುತ್ತೆ ಅಂತ ಹೇಳಿ ವಿಶ್ವಕ್ಕೆ ಧನ್ಯವಾದಗಳನ್ನ ಹೇಳಿ, ಅಥವಾ ನೀವು ನಂಬಿರ್ತಕ್ಕಂಥ ದೇವರಿಗೆ ಧನ್ಯವಾದಗಳನ್ನ ಹೇಳಿ, ಗುರುಗಳಿಗೆ ಧನ್ಯವಾದಗಳನ್ನ ಹೇಳಿ, ನಿಮಗೆ ನೀವು ಧನ್ಯವಾದಗಳನ್ನ ಹೇಳ್ಕೊಳ್ಳಿ. ಇಂಥ ಒಂದು ಅದ್ಭುತ ಒಂದು ರಚನೆ ನಮ್ಮ ಕೈಯಿಂದ ಆಗ್ತಾ ಇದೆ ಅಂದ್ರೆ, ಆ ಬರಿತಾ ಇರ್ತಿರಲ್ಲ, ಬರ್ದಿದ್ರಿಂದ ಆ ಬರೆಯುವಂತ ಯೋಗ ಬಂದಿದೆ, ಬರೆಯುವಂತ ಮನಸ್ಸು ಬಂದಿದೆ, ಅದಕ್ಕೆ ಧನ್ಯವಾದಗಳನ್ನ ಹೇಳ್ಕೊಳ್ಳಿ. ಅದನ್ನ ದೇವರ ಮನೆಯಲ್ಲಿ ಕೂತು ಮಾಡಿ. ನಂತರ ಈ ರೀತಿ ವಿಶ್ ಬಾಕ್ಸ್ ಅಂತಾನೆ ಹೇಳ್ತೀವಿ. ಈ ವಿಶ್ ಬಾಕ್ಸ್ ಅಲ್ಲಿ ಆ ಒಂದು ಆ ಬರ್ದಿರ್ತಕ್ಕಂಥದನ್ನ ಮಡ್ಚಿಬಿಟ್ಟು ಇದರಲ್ಲಿ ಹಾಕೊಳ್ಬೇಕು, ಈ ವಿಶ್ ಬಾಕ್ಸ್ ಅಲ್ಲಿ ಹಾಕೊಳ್ಬೇಕು. ಇದನ್ನ ಪ್ರತಿದಿನ ಇದ್ರಲ್ಲಿ ಹಾಕಿರ್ತಕ್ಕಂಥ ಏನು ಬರ್ದು ಹಾಕಿರ್ತೀರಲ್ಲ, ಆ ಒಂದು ಬರ್ದು ಹಾಕಿರ್ತಕ್ಕಂಥ ವಿಚಾರವನ್ನು ಪ್ರತಿದಿನ ಹೀಗಿಟ್ಕೊಂಡು ವಿಶ್ ಮಾಡ್ಕೊಳ್ಬೇಕು.
ನಂಗೂ ಹೀಗೆ ವಿಶ್ ಬಾಕ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಬಂದಿದೆ. May 12 ನಮ್ದು ಫೈನಲ್ ಪ್ರೋಗ್ರಾಮ್ ಇತ್ತು. ಅದ್ರ ಹಿಂದಿನ ದಿವಸ ಏನೇನು ಪ್ರಾಡಕ್ಟ್ಸ್ ಬೇಕು ತಗೊಳ್ಳಿ ಅಂತಿತ್ತು. ಎಲ್ಲ ವಿಶ್ ಬಾಕ್ಸ್ ವಿಶ್ ಬಾಕ್ಸ್ ಅಂತಿತ್ತು. ನಾನು ತಗೊಂಡೆ ಅವಾಗ ಅದನ್ನ. ನನಗೆ ಸ್ವಲ್ಪ ಕೆಲಸದಲ್ಲಿ I was not happy. ನನಗೆ ಸ್ವಲ್ಪ ಗ್ರೋತು ಇರಲಿಲ್ಲ ಮತ್ತು ಪ್ಯಾಕೇಜ್ ಕೂಡ ಎಲ್ಲ ಕಮ್ಮಿ ಇತ್ತು. ಗುರುಮಾ ಹತ್ರ ಮಾತಾಡಿದ್ದೆ ನಾನು ಅದನ್ನ. ಅವರು ಹೇಳ್ಕೊಟ್ಟಿದ್ದ ಮಂತ್ರ ಎಲ್ಲ ಪ್ರತಿದಿನ 6 o'clock ಹೇಳಿ lalitha sahasranama ಹೇಳಿನೇ ನಮ್ಮ ಮನೆಯಿಂದ ಆಚೆ ಹೋಗ್ತಿದ್ದಿದ್ದು. ನನಗೆ ಅದು ಮನೆಯಲ್ಲೇ ಚೇಂಜಸ್ ತುಂಬ ಕಾಣಿಸ್ತಿತ್ತು. ಸೊ ವಿಶ್ ಬಾಕ್ಸ್ ತಗೊಂಡೆ ಕೆಲಸದ ವಿಚಾರವಾಗಿ. ನಾನು ಮನ್ಸಲ್ಲಿ ನಂಗೆ ಎಷ್ಟು ಬೇಕಂತ ಬರ್ದಿದ್ನೋ ಅಷ್ಟು ಪ್ಯಾಕೇಜ್ ಎಲ್ಲ ಬರೆದು ಕೆಲಸದ್ದು ಇಟ್ಟಿದ್ದೆ.
ಫೈನಲಿ ಒಂದ್ ಇಂಟರ್ವ್ಯೂ ತಾನಾಗೆ ಅವರೇ ಬಂದ್ರು, ನಾನು ಅಪ್ಲೈ ಮಾಡಿಲ್ಲ ಅದಕ್ಕೆ. ಅವ್ರಾಗ ಅವರೇ ಬಂದ್ರು, ಕಾಲ್ ಮಾಡಿದ್ರು. ಇಂಟರ್ವ್ಯೂ ಫಸ್ಟ್ 2-3 ರೌಂಡ್ಸ್ ಮಾಡ್ತಾರೆ, ಟೆಕ್ನಿಕಲ್ ಆ ಥರ ಎಲ್ಲ. ನಂಗೆ ಫಸ್ಟ್ ರೌಂಡಲ್ಲೇ ಸೆಲೆಕ್ಟ್ ಮಾಡಿಬಿಟ್ರು, ಡೈರೆಕ್ಟ್ ಇದು ಕೊಡ್ತೀವಿ, CTC ಎಲ್ಲ ಮಾತಾಡೋಣ ಅಂದ್ರು. ನಂಗೆ ಅಲ್ಲಿ ಸ್ವಲ್ಪ ನರ್ವಸ್ ಇತ್ತು, ಅದಕ್ಕೆ ನಾನು ಕಮ್ಮಿನೇ ಕೇಳಿದೆ ಫಸ್ಟು. ಅದಾದ್ಮೇಲೆ ಇಲ್ಲ ನಾವ್ ಇಷ್ಟು ಕೊಡ್ತೀವಿ ಅಂತ ಹೇಳಿದ್ರು. ನಾನು ಮನೆಗೆ ಬಂದು ಒಂದ್ಸತಿ ನೋಡಿದಾಗ ಅದು ವಿಶ್ ಬಾಕ್ಸ್ ಅಲ್ಲಿ ಎಷ್ಟು ನಾನು ಬರ್ದಿಟ್ಟಿದ್ನೋ ಅದಷ್ಟೇ ಇತ್ತು. ಸೊ ವಿಶ್ ಬಾಕ್ಸ್ ನಂಬಿ ನಾವೇನಾದ್ರೂ ಫೈನಲಿ ಗುರುಮಾನ ನಂಬಿ ನಾನೇನಾದ್ರೂ ಮುಂದೆ ಹೆಜ್ಜೆ ಇಟ್ಟಿದ್ದೀನಿ ಅಂದ್ರೆ ನಂಗೆಲ್ಲಾನು ಸಿಗುತ್ತೆ. ನಂಗೆ ಏನಾದ್ರೂ ಬೇಕಂತ ಅಂದ ತಕ್ಷಣ ನಾನು ಮನ್ಸಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ, ನಂಗೆ ಅದ್ ನೆಕ್ಸ್ಟ್ ಮೂಮೆಂಟೇ ನನ್ ಮುಂದೆ ಬಂದ್ಬಿಟ್ಟಿರುತ್ತೆ. ಚಿಕ್ಕ ಪುಟ್ಟ ವಿಚಾರದಲ್ಲಿ ನಾನು ನೋಡಿದೀನಿ. ಅಂದ್ರೆ ಇವಾಗ ದೊಡ್ಡ ದೊಡ್ಡ ವಿಚಾರಗಳಲ್ಲೂ ನನ್ಗೆ ಪ್ರತಿದಿನ lalitha sahasranama ಹೇಳೋದ್ರಿಂದ ತುಂಬಾ ಶಕ್ತಿ ಬಂದಿದೆ ನನಗೆ ಅನ್ಸುತ್ತೆ. ಅಂದ್ರೆ ಕಾನ್ಫಿಡೆಂಟ್ ಆಗಿ ಮಾತಾಡ್ತೀನಿ ಇವಾಗ ಎಲ್ಲರ ಮುಂದೆ, ಮತ್ತೆ ಭಯ ಪಡಲ್ಲ. ಏನಾದ್ರೂ ಆದ್ರೆ ಪರವಾಗಿಲ್ಲ, ನಂಗೆ ಈಗ antarmana ಇದೆ ನನ್ ಜೊತೆಗೆ ಅನ್ನೋದೊಂದ್ ದೊಡ್ಡ ಧೈರ್ಯ ನನ್ನಲ್ಲಿ ಬಂದಿದೆ.
ಇದನ್ನ ಸಂಕಲ್ಪ ಅನ್ಕೊಳ್ಬೋದು, ನಮ್ಮ ಒಂದು ಆಸೆ ಕೋರಿಕೆ ಅಂತಾನು ಅನ್ಕೊಳ್ಬೋದು. ಅದನ್ನ ಪ್ರತಿದಿನ ಹೇಳ್ತಾ ಹೋಗ್ಬೇಕು. ಒಂದ್ 21 ಸಲ, 41 ಸಲ, ಈ ತರ ನಿಮ್ಗೆ ಎಷ್ಟು ಅಂದ್ರೆ ಒಂದ್ 5 ನಿಮಿಷ ಕುತ್ಕೊಂಡು ಕಣ್ಣು ಮುಚ್ಕೊಂಡು ಅದಾಗಿದೆ ಅಂತ ಫೀಲ್ ಮಾಡ್ಬೇಕು. ನೀವೆಷ್ಟು ನಂಬಿಕೆಯಿಂದ ಹೃದಯದ ಮುಂದೆ ಇಟ್ಕೊಂಡು ಈ ರೀತಿ ಹೇಳ್ತಾ ಹೋಗ್ತಾ ಇರ್ತೀರೋ ನಿಮ್ಮಲ್ಲಿ ಒಂದು ಚೈತನ್ಯ ಬರುತ್ತೆ. ತುಂಬಾ ಜನ ಅನ್ಕೊಳ್ತಾರೆ ಈಗ ಮಾಡೋದ್ರಿಂದ ಈ ರೀತಿ ಮಾಡ್ಬಿಟ್ರೆ ಎಷ್ಟೋ ಜನ ಇವತ್ತು ಶ್ರೀಮಂತರಾಗ್ಬಿಡ್ತಿದ್ರು ಅಂತ. ಯಾರು ಮಾಡ್ತಾ ಇಲ್ಲ. ದೇವರು ಕೊಟ್ಟರು ಸಹ ಅದನ್ನ ಪಡ್ಕೊಳ್ಳುವಂತ ಯೋಗವನ್ನ ಯಾರು ತಂದುಕೊಳ್ತಾ ಇಲ್ಲ. ಮಧ್ಯದಲ್ಲಿ ಬಿಟ್ಬಿಡ್ತಾರೆ, ಅನುಮಾನ ಪಡ್ತಾರೆ, ಅಥವಾ ಈ ರೀತಿ ಏನೋ ಕೆಟ್ಟದಾಗಿ ಮಾತಾಡ್ತಾರೆ, ಅವ್ರಿಗವರೇ ನೆಗೆಟಿವ್ ಎನರ್ಜಿನ ಕೊಟ್ಕೊಳ್ತಾರೆ. ಅದೆಲ್ಲವನ್ನ ಪಕ್ಕಕ್ಕೆ ಹಾಕಿ ಅದನ್ನ ಮಾಡಿ ನೋಡಿ, ಎಲ್ಲವೂ ಒಳ್ಳೇದಾಗುತ್ತೆ. ಯಾಕಂದ್ರೆ ಬ್ರಹ್ಮಾಂಡದಲ್ಲಿ ನಾವು ಅನ್ಕೊಂಡಿದ್ದು ಖಂಡಿತ ನಡೆಯುವಂತಹ ಚೈತನ್ಯ ಇದೆ. ನಾವೇನು ಮಾತಾಡ್ತೀವೋ, ಹೇಗೆ ನಡ್ಕೊಳ್ತೀವೋ ಅದೇ ನಮ್ಗೆ ಮುಂದಿನ ಫಲ ಅಂತ ಹೇಳ್ತಕ್ಕಂಥದ್ದು. ಕೃಷ್ಣ ಹೇಳ್ತಾರಲ್ವಾ, ನಿಮ್ಮ ಕರ್ಮವನ್ನ ನೀವು ಮಾಡಿ ಫಲಾಫಲವನ್ನ ಅಪೇಕ್ಷೆ ಮಾಡ್ಬೇಡಿ, ನಮಗ್ ಗೊತ್ತು ಕೊಡೋದು ಅಂತ ಹೇಳ್ತಾ ಇರ್ತಾರೆ. ಹಾಗೆ ನಾವು ಮಾಡೋದು ಮಾತಾಡೋದಷ್ಟು ನಮಗ್ ತಿಳ್ಕೊಂಡಿರ್ಬೇಕು. ಅದು ನಮ್ಮ ಕರ್ತವ್ಯ, ಅದು ನಮ್ಮ ಕರ್ಮ ಒಳ್ಳೇದಾಗಿರ್ಬೇಕು. ನಾವೇನ್ ಮಾತಾಡ್ತೀವೋ ಏನ್ ಮಾಡ್ತೀವೋ ಅದು ವಾಪಸ್ ಬಂದೇ ಬರುತ್ತೆ. ಆ ಫಲವನ್ನ ನಾವೇ ತಗೊಳ್ಬೇಕು. ಅದಕ್ಕೆ ಮಾಡಿದ್ದು ಮಹಾರಾಯ ಅಂತ ಹೇಳ್ತಾರೆ. ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ. ಹಾಗಾಗಿ ಕೆಟ್ಟದನ್ನ ಬೇಡ, ಒಳ್ಳೇದನ್ನಷ್ಟೇ ಯೋಚನೆ ಮಾಡ್ತಾ ಒಳ್ಳೇದನ್ನ ಮಾಡ್ಕೊಳ್ಳೋಣ. ಅದನ್ನ ಬರ್ದ್ ಹಾಕಿ ಪ್ರತಿದಿನ ಈ ರೀತಿ ಮಾಡಿ ಒಂದು 3 ತಿಂಗಳು ಅಂದ್ರೆ 108 ದಿನ ಮಾಡ್ಬೋದು, ಅಥವಾ ಒಂದು 6 ತಿಂಗಳವರೆಗೂ ಮಾಡಿ, ಅಥವಾ 21 ದಿನದಲ್ಲೇ ಎಷ್ಟೋ ಜನಕ್ಕೆ ಆಗುತ್ತೆ. ಈಗ ಉದಾಹರಣೆಗೆ ನಮ್ಮಲ್ಲೇ ಇದಾರಲ್ವ, ನೀವು ನೋಡ್ತೀರಿ ಈಗ ತಾನೇ ಅವರ ಒಂದು ಅನಿಸಿಕೆಗಳನ್ನ ತಿಳ್ಕೊಂಡ್ರಿ. ಇದೆಲ್ಲವೂ ಸಹ ಅಪ್ಪಟ ಸತ್ಯ. ಅಂದ್ರೆ ನಾವಾಗ ನಾವ್ ಏನು ಮಾಡಕ್ಕಾಗಲ್ಲ ಅಂತಂದಾಗ ಇದು ಒಂದು ಚೈತನ್ಯ, ಇದರಲ್ಲಿರ್ತಕ್ಕಂಥ ಒಂದು ಶಕ್ತಿ, ಬ್ರಹ್ಮಾಂಡದಿಂದ ನೇರವಾಗಿ ಸೆಳೀತಕ್ಕಂಥ ಶಕ್ತಿ ಇದಕ್ಕೆ ಇರ್ತಕ್ಕಂಥದ್ದು. ಇದ್ರಲ್ಲಿ ಹಾಕಿರ್ತಕ್ಕಂಥ ವಸ್ತುಗಳಿಂದನೂ ಅಥವಾ ನಮ್ಮ ನಂಬಿಕೆಯನ್ನು ಜಾಸ್ತಿ ಮಾಡಿ ನಮ್ಗೆ ಒಂದು ಚೈತನ್ಯ ಸುಪ್ತ ಪ್ರಜ್ಞೆನಲ್ಲಿ ನಮ್ಗೆ ಮಾಡ್ಬೇಕು, ಓ ಇಲ್ಲಿ ಇಂಥವ್ರ ಹತ್ರ ಕೆಲಸ ಮಾಡ್ಬೇಕು, ಇಂಥ ಕಡೆ ಹೋಗ್ಬೇಕು, ಈ ರೀತಿ ಮಾತಾಡ್ಬೇಕು, ಇಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅನ್ನೋ ಒಂದು ಥಾಟ್ ನಮಗ್ ಬರೋಕೆ ಶುರುವಾಗುತ್ತೆ.
ನಮಗೆ ಗೊತ್ತಿಲ್ಲದೆ ಇರೋ ರೀತಿ ನಮಗೆ ನಂಬಿಕೆ ಜಾಸ್ತಿ ಆಗುತ್ತೆ, ಅಂತ ಜನಗಳ ಸಂಪರ್ಕ ಸಿಗುತ್ತೆ, ಅಂತ ವಿಚಾರಗಳು ಗೊತ್ತಾಗಕ್ಕೆ ಶುರು ಆಗುತ್ತೆ. ಆದ್ರೆ ಅದನ್ನ ಅಳವಡಿಸ್ಕೊಳ್ಬೇಕು. ಎಷ್ಟೊಂದ್ ಜನ ದೇವ್ರನ್ನ ನಂಬ್ತಾರೆ, ಮಾತಾಡ್ತಾರೆ, ಮಾಡ್ತೀವಿ ಅಂತಾರೆ, ಆದ್ರೆ ಎಷ್ಟು ನಂಬುತ್ತಾ ಇದ್ದಾರೆ, ಎಷ್ಟು ಮಾಡ್ತಾ ಇದ್ದಾರೆ ಅನ್ನೋದು ಅವ್ರವ್ರಿಗೆ ಬಿಟ್ಟಿರ್ತಕ್ಕಂಥ. ಸಂಪೂರ್ಣವಾದ ನಂಬಿಕೆ ಇದ್ದಾಗ, ಆ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟಾಗ ಅದು ಅದ್ಭುತವಾದ ರಿಸಲ್ಟ್ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ಯಾರು ಮಾಡಕ್ ರೆಡಿ ಇಲ್ಲ, ಪೂರ್ಣ ಪ್ರಮಾಣದಲ್ಲಿ ಮಾಡ್ಬೇಕು. 3 ದಿವಸ 6 ದಿವಸ ಮಾಡಿ ಅಥವಾ 1 ತಿಂಗಳು 2 ತಿಂಗಳು ಮಾಡಿ ಆಗ್ಲಿಲ್ಲ ಅಂತಂದ್ರೆ ಆ ಕರ್ಮ ಕಳೆಯುವಷ್ಟೊತ್ತಿಗೂ ಅಂತಹ ಒಂದು ವಾತಾವರಣ ಸೃಷ್ಟಿ ಆಗೋವರೆಗೂ ಅದನ್ನ ಮಾಡ್ತಾ ಇರಿ. ಖಂಡಿತ ಅದ್ಭುತವಾದ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಯಾವುದೇ ಒಂದು ವಿಚಾರವನ್ನ ಮಾಡ್ಬೋದು. ಇದು antarmana ದಲ್ಲೂ ಸಹ ಸಿಗ್ತಕ್ಕಂಥದ್ದು. ಇದು ತುಂಬಾ ಪ್ಯೂರ್ ಆಗಿರ್ತಕ್ಕಂಥದ್ದು, ಎನರ್ಜೈಸ್ ಆಗಿರ್ತಕ್ಕಂಥದ್ದು. ಇದ್ರಲ್ಲಿ ನಮ್ಗೆ ಎಂಥದ್ದೇ ವಿಶಸ್ ಅನ್ನ ಬರ್ದು ಹಾಕಿದ್ರು ಒಳ್ಳೇದಾಗುತ್ತೆ. ಅದೇ ಯಾವ ರೀತಿ ಅನ್ನೋದನ್ನ ತಗೊಳ್ಳುವಾಗ ಹೇಳ್ಕೊಡ್ತೀವಿ, ಹೆಂಗ್ ಮಾಡ್ಕೊಳ್ಬೇಕು, ಏನ್ ಮಾಡ್ಕೊಳ್ಬೇಕು ಅಂತ. ಇಂಥದ್ದೇ ಆದ ಒಂದು ವರ್ಕ್ಶಾಪ್ಸ್ ಇರುತ್ತೆ. ಅದಕ್ಕೆ ನೀವು ಭಾಗಿಯಾಗಿ ಅಲ್ಲಿ ಕಾರ್ಯಾಗಾರದಲ್ಲಿ ನೀವು ಭಾಗವಹಿಸಿದಾಗ ಅಥವಾ ವಿಚಾರಗಳನ್ನ ತಿಳ್ಕೊಳ್ಬೋದು. antarmana ದಲ್ಲಿ ಸಾಕಷ್ಟು ಕಾರ್ಯಾಗಾರಗಳಿರ್ಬೋದು, ತರಗತಿಗಳು ನಡೀತಾನೆ ಇರುತ್ತೆ, ಆನ್ಲೈನ್ ಅಲ್ಲೂ ಇರುತ್ತೆ, ಡೈರೆಕ್ಟು ಇರುತ್ತೆ, ಕೌನ್ಸಿಲಿಂಗ್ ಇರುತ್ತೆ, ಇಂಥ ವಿಚಾರಗಳಿರುತ್ತೆ. lalitha sahasranama, ವಿಷ್ಣು ಸಹಸ್ರನಾಮ, ಅರ್ಥ ಸಮೇತ ಸಂಕಲ್ಪ ಸಮೇತ ಕಲ್ಸ್ಕೊಡ್ತಕ್ಕಂಥದ್ದು ಇರುತ್ತೆ ತಾಯಿ ಕೃಪೆಯಿಂದ. ಅಂತ ಈ ಅದ್ಭುತವಾದ ವಿಚಾರಗಳನ್ನ ತಿಳ್ಕೊಳ್ತಾ ಜ್ಞಾನವನ್ನ ಪಡೀತಾ ಪ್ರತಿಯೊಬ್ರು ಉತ್ಕೃಷ್ಟವಾದ ಜೀವನವನ್ನ ಮಾಡ್ಬೇಕು. ತಾವು ಏನ್ ಆಗ್ಬೇಕು ಅಂತ ಬಯಸಿರ್ತಾರೋ ಆ ರೀತಿ ಜೀವನವನ್ನ ಮಾಡ್ಬೋದು ಖಂಡಿತವಾಗ್ಲು. ಅಂತಹ ಅಮ್ಮನವರ ಕೃಪೆ antarmana ದಲ್ಲಿ ಇರ್ತಕ್ಕಂಥದ್ದು. ನೀವು ಮಾಡಿ ಇಂತಿಷ್ಟು ದಿನಗಳಂತ ಅನ್ಕೊಂಡು ಮಾಡಿ, ನೀವು ಯಾವ ಭಾವದಲ್ಲಿ ಹಾಕಿರ್ತಾರೋ ಅದು ಹಾಗೆ ಆಗುತ್ತೆ. ಈ ಒಂದು ತಂತ್ರವನ್ನ ಮಾಡಿ ನೋಡಿ, ಇದರಿಂದ ತುಂಬಾ ಒಳ್ಳೇದಾಗುತ್ತೆ. ಯಾವುದನ್ನು ಕಡಿಮೆ ಅಂದಾಜು ಹಾಕ್ಬಾರ್ದು, ಪ್ರತಿಯೊಂದಕ್ಕೂ ಅದರದೇ ಆದ ಶಕ್ತಿ ಇರುತ್ತೆ. ಬೇರೆ ಬೇರೆ ವಿಡಿಯೋಗಳಲ್ಲಿ ಹೇಳಿದೀವಿ, ಮನಿ ಮ್ಯಾಗ್ನೆಟ್ ಕಾಯಿನ್ ಇರ್ಬೋದು, ಮನಿ ಮ್ಯಾಗ್ನೆಟ್ ಬ್ರೇಸ್ಲೆಟ್ ಇರ್ಬೋದು, ತುಂಬಾ ಅದ್ಭುತವಾದ ಒಂದು ಶಕ್ತಿಯನ್ನ ನಮ್ಗೆ ತಂದು ಕೊಡ್ತಕ್ಕಂಥದ್ದು. ಅದೆಲ್ಲವೂ ಸಹ ನಮಗೆ ರಕ್ಷಣೆಯನ್ನ ಕೊಡುತ್ತೆ ಅದೆಲ್ಲ ಒಂದು. ಎರಡನೇದು ನಮ್ಗೆ ಜ್ಞಾನವನ್ನು ಕೊಡುತ್ತೆ. ಮೂರು, ನಾವು ಅನ್ಕೊಂಡಿದ್ದೆಲ್ಲವೂ ಸಹ ಆಗೋದಕ್ಕೆ ಬ್ರಹ್ಮಾಂಡ ನಮ್ಗೆ ಶಕ್ತಿ, ಚೈತನ್ಯ ಎರಡು ಎಲ್ಲವನ್ನು ಕೊಟ್ಕೊಡುತ್ತೆ. ಸಾಕ್ಷಾತ್ ಪರಮೇಶ್ವರಿ ನಮ್ಮ ಜೊತೆಲೇ ಇರ್ತಾರೆ ಯಾವಾಗ್ಲೂ. ಪ್ರತಿಯೊಬ್ಬ ಒಂದು ಜೀವ ಒಳಗಡೆ ಪರಮಾತ್ಮ ಇದ್ದಾನೆ, ಅದನ್ನೆಲ್ಲರೂ ನಂಬಬೇಕು. ಯಾರು ಅದನ್ನ ತೆಗೆದಾಕಕ್ಕಾಗಲ್ಲ, ತೆಗಿಬಾರ್ದು, ನಾಸ್ತಿಕರಾಗ್ಬಾರ್ದು. ನಾವೆಲ್ಲ ಆಸ್ತಿಕರು. ನಮ್ಮ ಜೀವನ ನಡೀತಾ ಇದೆ, ನಮ್ಗೆ ಪ್ರಾಣ ಇದೆ, ಉಸಿರಿದೆ, ನಾವು ಊಟ ಮಾಡ್ತಾ ಇರೋದು ಜೀರ್ಣ ಆಗ್ತಾ ಇದೆ ಅನ್ನೋದಾದ್ರೆ, ನಮ್ಗೆ ಭಾವನೆಗಳಿದೆ ಅನ್ನೋದಾದ್ರೆ, ಅದೆಲ್ಲವೂ ಸಹ ಅಮ್ಮನವರ ಅಂಶವೇ. ಹಾಗಾಗಿ ಎಲ್ಲರೂ ಎಲ್ಲವನ್ನು ಒಳ್ಳೇದನ್ನ ನಂಬಿ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡ್ಕೊಳ್ಳಿ, ಒಳ್ಳೇದನ್ನೇ ಕೇಳ್ತಾ ಇರಿ.